ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ತುಮಕೂರ್ದು ಒಂದು ಹಾಸ್ಪಿಟ್ಲ್ ಕೆಲಸ ಸ್ಟಾರ್ಟ್ ಆಗಿದೆ. ಆ ಕೆಲಸ ಏನೇನು ಮಾಡ್ತಾಯಿದ್ದೀವಿ ಅಂತ ನೋಡೋಣ. ನೋಡಿ, ಇದೆ ನಮ್ಮ ತುಮಕೂರಿನಲ್ಲಿರೋದು. ನೋಡಿ ಫ್ರೆಂಡ್ಸ್, ಇದು ಹಾಸ್ಪಿಟ್ಲು. ಇದು ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರಿಂದ 4 ಫ್ಲೋರ್ ಇದೆ, ಟೋಟಲ್ 5 ಫ್ಲೋರು. ಪ್ರೈಮರ್ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ ಈಚೆಯಿಂದ. ಬನ್ನಿ ನೋಡೋಣ ನಮ್ಮ ಹುಡುಗರು ಏನೇನು ಮಾಡ್ತಾಯಿದ್ದಾರೆ. ನೋಡಿ, ಇದರಲ್ಲಿ ಗ್ರಾನೈಟ್ ಕೆಲಸ ನಡೀತಾ ಇದೆ. ಒಳಗಡೆ ಪಟ್ಟಿ ಕೆಲಸ ಮಾಡ್ತಾಯಿದ್ದೀವಿ. ಈಚೆ ಇವತ್ತು ಪ್ರೈಮರ್ ಮಾಡ್ತಾ ಇದ್ದೀವಿ. ಮೇಲ್ಗಡೆ ನಮ್ಮ ಹುಡುಗರು ಹಗ್ಗದ ಕೆಲಸ ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ ಈಚೆ ಏನೇನು ಮಾಡ್ತಿದ್ದಾರೆ ಅಂತ. ಫಸ್ಟು ಈಚೆಯಿಂದ ಹೋಗೋಣ. ಹಾಯ್ ಕುಮಾರಣ್ಣ, ಹಿಂದೆ ಪೀಸೆಲ್ಲ ಕಂಪ್ಲೀಟ್ ಆಯಿತಾ? ನೋಡಿ, ಹಿಂದೆ ಪೀಸೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಫ್ರಂಟ್ ಬಂದಿದ್ದಾರೆ. ನೋಡಿ, ಹಗ್ಗದ ಪೀಸ್ ಮೇಲ್ಗಡೆಯಿಂದ ಮಾಡ್ತಾ ಇದ್ದಾರೆ. ಎಲ್ಲಿ ಮೇಲ್ಗಡೆ ಮಾಡ್ತಾ ಇದ್ರಾ? ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಎಲ್ಲ ಪ್ರೈಮರ್ ಸ್ಟಾರ್ಟ್ ಮಾಡಿದ್ದೀವಿ. ಬ್ಯಾಕ್ ಸೈಡ್ ಕಂಪ್ಲೀಟ್ ಆಗಿದೆ. ನೋಡಿ, ಇವಾಗ ಇಲ್ಲಿ ಮಾಡ್ತಿದ್ದಾರೆ ಕೆಳಗಡೆ. ಇನ್ನೂ ಹಗ್ಗದಿಂದ ಇಳಿದಿಲ್ಲ. ಹಗ್ಗದ ಪೀಸ್ ಯಾವ ಕಡೆ ಇಳಿತಿದ್ದಾರೆ ಅಂತ ನೋಡೋಣ ಒಂದು ಸೆಕೆಂಡ್. ನೋಡಿ ಫ್ರೆಂಡ್ಸ್, ಹಗ್ಗದಲ್ಲಿ ಇಳಿತಾ ಇದ್ದಾರೆ ಇವಾಗ. ಏಕೆಂದರೆ ಇದನ್ನು 5 ಫ್ಲೋರ್ ಅಲ್ವಾ, ಹಾಗಾಗಿ ಈಚೆ ಎಲ್ಲ ಹಗ್ಗದಲ್ಲೇ ಮಾಡಬೇಕು. ಒಳಗಡೆ ಥರ ಒಳಗಡೆ ಎಲ್ಲ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇರುತ್ತೆ ಈಚೆ, ಬಟ್ ಎಲಿವೇಶನ್ ಎಲ್ಲ ಇರುತ್ತಲ್ಲ, ಹಂಗಾಗಿ ಹಗ್ಗದಲ್ಲೇ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸ್. ಮೇಲ್ಗಡೆಗೆ ಹೆಂಗೆ ಹೋಗೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಪಾರ್ಕಿಂಗು ಕೆಳಗಡೆ. ನೋಡಿ, ಇದು ಹೊರಗಡೆ ನಡ್ಕೊಂಡು ಹೋಗೋದಕ್ಕೆ, ಇದು ಕಾರ್ ಹೋಗೋದಕ್ಕೆ, ಇದು ಸ್ಟೆಪ್ಸು ಮೇಕ್ ಹೋಗೋದಕ್ಕೆ. ಫಸ್ಟ್ ಫ್ಲೋರ್ ಇದು. ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸಲ್ಲಿ ಟಾಯ್ಲೆಟು, ಇದು ರೂಮ್ಸ್. ಎಲ್ಲ ದೊಡ್ಡ ದೊಡ್ಡ ರೂಮ್ಸ್ ಇದೆ. ಇದು ದೊಡ್ಡ ರೂಮ್ಸು, ಈ ಕಡೆ ರೂಮ್ಗಳಿದೆ ದೊಡ್ಡ ದೊಡ್ಡ. ಇದೆಲ್ಲ ಟಾಯ್ಲೆಟ್ಸು. ಇದು ಫಸ್ಟ್ ಒನ್ ಲಿಫ್ಟು. ನೋಡಿ, ಲಿಫ್ಟ್ ಎಷ್ಟು ಕೆಳ. ಇದು ಗ್ರೌಂಡ್ ಫ್ಲೋರು. ಇನ್ನು ನೋಡಿ ಎಲ್ಲ ಮೇಲ್ಗಡೆ ಫ್ಲೋರ್ ಫ್ರೆಂಡ್ಸ್. ಲಿಫ್ಟ್ ನೋಡಿದ್ವಲ್ಲ, ಮುಂದೆ ಹೋಗೋಣ. ನೋಡಿ, ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ ಕಿಟಕಿ ಮಾಡಿದ್ದಾರೆ.
ಬನ್ನಿ, ಇವಾಗ ಮೇಲ್ಗಡೆ ಹೋಗೋಣ. ನೋಡಿ, ಇದು ಗ್ರೌಂಡ್ ಫ್ಲೋರ್ಗೆ ಹೋಗೋದು. ಗ್ರೌಂಡ್ ಫ್ಲೋರ್ಗೆ ಹೋಗೋಕ್ಕೆ ಸ್ಟೆಪ್ಸು. ಇದು ನೋಡಿ, ಇದು ಸೆಕೆಂಡ್ ಲಿಫ್ಟು. ಈ ಕಡೆಯಿಂದ ಆ ಕಡೆ ಒಂದು, ಈ ಕಡೆ ಒಂದು, ಎರಡು ಲಿಫ್ಟ್ ಮಾಡಿದ್ದಾರೆ. ನೋಡಿ, ಇದು ನೆಕ್ಸ್ಟ್ ಫ್ಲೋರ್ಗೆ ಹೋಗೋಕ್ಕೆ ಸ್ಟೆಪ್ಸು. ಗ್ರಾನೈಟ್ ವರ್ಕು ನಡೀತಾ ಇದೆ, ಪೇಂಟಿಂಗ್ ನಡೀತಾ ಇದೆ. ಗ್ರಾನೈಟ್ ತುಂಬ ಸೌಂಡ್ ಬರುತ್ತೆ ಫ್ರೆಂಡ್ಸ್. ಸ್ಟೆಪ್ಸ್ ಎಲ್ಲ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಸೈಡ್ಸ್ ಕಟ್ಟಿಂಗ್ ಆಗ್ತಾ ಇದೆ ನೋಡಿ ಗ್ರಾನೈಟ್. ನೋಡಿ ಫ್ರೆಂಡ್ಸ್, ಇದು ಅವ್ರಿರೋಕೆ ಮಾಡ್ಕೊಂಡವ್ರೆ ಮನೆ. ಕೆಳಗಡೆ ಎಲ್ಲ ಹಾಸ್ಪಿಟ್ಲು, ಮೇಲ್ಗಡೆ ಇವ್ರು ಇರೋದಕ್ಕೆ ಮಾಡ್ಕೊಂಡವ್ರೆ. ಇದು ರೂಮ್ ಮಾಡಿದರೆ ಒಂದು, ಎರಡು, ಮೂರು, ನೋಡಿ, ನಾಲ್ಕು, ಐದು ರೂಮ್ ಇದೆ. ಎಲ್ಲ ದೊಡ್ಡ ದೊಡ್ಡ ರೂಮ್. ನೋಡಿ, ಇದು ಹಾಲು, ಇದು ಲಿಫ್ಟು. ಎಲ್ಲ ದೊಡ್ಡ ದೊಡ್ಡದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೊಡ್ಡ ದೊಡ್ಡ ರೂಮ್ಗಳು, ಯುಟಿಲಿಟಿ ಎಲ್ಲ ಮಾಡ್ಕೊಂಡಿದ್ದಾರೆ ಇಲ್ಲೇ. ಇಲ್ಲಿ ಮೇಲ್ಗಡೆ ಫುಲ್ ಎಲ್ಲ ಇವರು ಗ್ಲಾಸ್ ಹಾಕೋ ಥರ ಮಾಡಿದ್ದಾರೆ. ಫುಲ್ ಬೆಳಕು ನೋಡಿ, ಎಲ್ಲ ಓಪನ್, ಎಲ್ಲ ಪೋರ್ಷನಲ್ಲೂ ಓಪನ್ ಬಿಟ್ಕೊಂಡಿದ್ದಾರೆ ಹಾಲಲ್ಲಿ. ಹಗ್ಗ ಎಳಿಯೋಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ನಮ್ಮ ಹುಡುಗ ವಿಡಿಯೋ ಯಾಕಪ್ಪ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾನೆ. ನೋಡಿ ಫ್ರೆಂಡ್ಸ್, ಕೆಳಗಡೆ ಫ್ಲೋರ್ ಕಾಣಿಸುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ಮೇಲಿಂದ ಹಗ್ಗ ಎಳಿತಿರೋದು ನಮ್ಮ ಹುಡುಗರು ಹೆಂಗೆ ಮಾಡ್ತಾ ಇದ್ದಾರೆ ಹಗ್ಗದ ಮೇಲೆ. ಇದೇ ನಮಗೆ ಸ್ವಲ್ಪ ಟಫ್ ಕೆಲಸ ಆಗ್ತದೆ, ಯಾಕೆಂದರೆ ಮೇಲ್ಗಡೆ ಫ್ಲೋರಿಂದ ಹಗ್ಗ ಎಳಿಬೇಕಲ್ಲ, 5 ಫ್ಲೋರು, 6 ಫ್ಲೋರು, 7 ಫ್ಲೋರು, ಹಂಗಾಗಿ. ನೋಡಿ, ಇನ್ನೂ ಎಷ್ಟು, 3 ಫ್ಲೋರ್ ಎಳಿಬೇಕು ಕೆಳಗಡೆಗೆ. ಯಾಕೆಂದರೆ ಕ್ಲೀನಿಂಗ್ ಇರುತ್ತೆ, ಮತ್ತು ಇದನ್ನೆಲ್ಲ ನೀಟಾಗಿ ಪೇಂಟಿಂಗ್ ಮಾಡಬೇಕು ಎಡ್ಜಸ್ಗಳೆಲ್ಲ. ಹಂಗಾಗಿ ನೋಡಿ, ಇದೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಪ್ರೈಮರು ಶೇಪ್ ಕಂಪ್ಲೀಟ್ ಮಾಡಬೇಕು ಫ್ರೆಂಡ್ಸ್, ಮಾಡ್ತಾ ಹೋಗಲಿ. ನೆಕ್ಸ್ಟ್ ಕ್ಲೀನಿಂಗ್ ಮಾಡ್ಕೊಂಡು ಈ ಥರ ಆಮೇಲೆ ಪೇಂಟ್ ಮಾಡಬೇಕು. ಯಾಕೆಂದರೆ ಸಿಮೆಂಟ್ ತುಂಬ ಇರುತ್ತೆ, ಆದ್ಮೇಲೆ ಸಿಮೆಂಟ್ ಬಿದ್ದಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೇ ಮಾಡಬೇಕು ಫ್ರೆಂಡ್ಸ್, ಹಂಗೆ ಮಾಡೋಕ್ಕಾಗಲ್ಲ.